ಮೈಕ್ ತರ್ಸಲ್ಲ. ಆಟೋ ನಾಗಭೂಷಣ್.
ಎಸ್ಸಿ ಎಸ್ಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಹಣವನ್ನ ಗುಳುಂ ಮಾಡಿದ ರಾಜ್ಯ ಸರ್ಕಾರದ
ಸಜ್ಜನ ನಾಗರಿಕ ಬಂಧುಗಳೇ, ಸಜ್ಜನ ನಾಗರಿಕ ಬಂಧುಗಳೇ, ಶಿವಮೊಗ್ಗ ಜಿಲ್ಲಾ ಬಿಜೆಪಿ ವತಿಯಿಂದ ಶಿವಮೊಗ್ಗ ಜಿಲ್ಲಾ ಬಿಜೆಪಿ ವತಿಯಿಂದ ಭ್ರಷ್ಟ ಹಲಾಲ್ ರಾಜ್ಯ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಗುತ್ತಿದೆ. ಬೃಹತ್ ಪ್ರತಿಭಟನೆಯನ್ನು ನಡೆಸುತ್ತಿಲ್ಲ ನಡೆಸಲಾಗುತ್ತಿದೆ. ತುಷ್ಟೀಕರಣದ ನೀತಿಯನ್ನು ಅನುಸರಿಸುತ್ತಿರುವ ಅನುಸರಿಸುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಶಿವಮೊಗ್ಗ ಜಿಲ್ಲಾ ಬಿಜೆಪಿ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ.
ಬೇಕು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಜಿಂದಾಬಾದ್ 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 ಜಿಂದಾಬಾದ್. ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ. ಡಿ ಕೆ she ಸುಳ್ಳ, ಡಿ ಕೆ she ಸುಳ್ಳ, ಸಿದ್ದರಾಮಯ್ಯ ಕಳ್ಳ, ಡಿ ಕೆ she ಸುಳ್ಳ.
ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಹಿಂದೂ ವಿರೋಧಿಯ ನೀತಿಯನ್ನ ವಿರೋಧಿಸ್ತಾ ಇವತ್ತು ರಾಜ್ಯದಲ್ಲಿ ಆಗ್ತಾ ಇರುವಂತಹ ಬೆಲೆ ಏರಿಕೆ ವಿರುದ್ಧ ಎಲ್ಲೂ ಕಾನೂನು ವ್ಯವಸ್ಥೆಯನ್ನ ಇಲ್ಲದೆ ಇರುವಂತಹ ಈ ಕಾಂಗ್ರೆಸ್ನ ವಿರುದ್ಧ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಮಾನ್ಯ ಸಿದ್ದರಾಮಯ್ಯನವರು ಕಳೆದ ಚುನಾವಣೆಯಲ್ಲಿ ಅಹಿಂದ ಹೆಸರು ಹೇಳ್ತಾ ಆರ್ಥಿಕ ಶಿಸ್ತನ್ನ ಮಾತನ್ನ ಹೇಳ್ತಾ ಸರ್ಕಾರ ಅಧಿಕ್ ಅಧಿಕಾರಕ್ಕೆ ಬಂದ್ ಬಂತು. ಆದ್ರೆ ಮಾಡಿರೋದೇನು? ಅಹಿಂದ ಅನ್ನುವಂತಹ ಶಬ್ದ
ಅಲ್ಪಸಂಖ್ಯಾತರನ್ನ ಅಪ್ಕೊಂಡು ಹಿಂದವನ್ನ ಹಿಂದೆ ಬಿಟ್ಟಿದ್ದಾರೆ. ಇವತ್ತು ಹಿಂದುಳಿದವರನ್ನ ಹಿಂದೆ ಬಿಟ್ಟಿದ್ದಾರೆ, ದಲಿತರನ್ನ ಹಿಂದೆ ಬಿಟ್ಟಿದ್ದಾರೆ, ಅಲ್ಪಸಂಖ್ಯಾತರನ್ನ ಅಪ್ಕೊಂಡಿದ್ದಾರೆ. ಸಂವಿಧಾನ ಜನರಿಂದ, ಜನರಿಗೋಸ್ಕರ, ಜನರಿಗಾಗಿ ಅಂತ ಹೇಳ್ತಾ ಇರುವಂತಹ ಸಂವಿಧಾನನ ತಿದ್ದುಪಡಿ ಮಾಡ್ತಾ ಇವರು ಇವತ್ತು ಶಾಂತಿ ಪ್ರಿಯರಿಗಾಗಿ, ಶಾಂತ ಶಾಂತಿ ಪ್ರಿಯರಿಗೋಸ್ಕರ ಮತ್ತು ಶಾಂತಿ ಪ್ರಿಯರಿಗಾಗಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಮುಸಲ್ಮಾನರನ್ನ ಅಪ್ಕೊಳ್ಳುವಂತಹ ಸರ್ಕಾರ ನಮಗ್ ಬೇಕಾ ಅನ್ನುವಂತಹ ಮಾತನ್ನ ಇವತ್ತು ಕೇಳ್ತಾ ಇದ್ದೀನಿ. ಎಲ್ಲ ಕೋನಗಳಿಂದ ಈ ಸರ್ಕಾರ ವಿಫಲ ಆಗಿದೆ. ಬೆಲೆ ಏರಿಕೆಯನ್ನ ನಿಯಂತ್ರಿಸ ನಿಯಂತ್ರಿಸಕ್ಕೆ ಈ ಸರ್ಕಾರ ವಿಫಲ ಆಗಿದೆ. ಬಡ್ಜೆಟ್ ಅನ್ನ ಒಂದೇ ಸಮುದಾಯಕ್ಕೆ ಕೊಡ್ತಾ ಸಂವಿಧಾನದ ಆಶಯವನ್ನ ಧಿಕ್ಕರಿಸ್ತಾ ಬಡ್ಜೆಟ್ ಅನ್ನ ಈ ಸಿದ್ದರಾಮಯ್ಯನವರು ಮಂಡಿಸಿದ್ದಾರೆ. ಮೊನ್ನೆ ಅವರದೇ ಸತಿ ಒಬ್ಬ ದಲಿತ ನಾಯಕನಿಗೆ ಏನು ಅನ್ಯಾಯ ಆಗಿದೆ ಅಂತ ಕಣ್ಣೀರಿಡ್ತಾ ಹೇಳ್ತಾ ಇರೋ ರಾಜಣ್ಣ ಅವರಿಗೆ ನಾವು ಸಪೋರ್ಟ್ ಮಾಡ್ತಾ ನಮ್ಮ ಶಾಸಕರಾದಿಗಳು ವಿಧಾನಸಭೆಯಲ್ಲಿ ಅವರ ಪರವಾಗಿ ನಾವು ಹನಿ ಟ್ರ್ಯಾಪ್ ಬಗ್ಗೆ ಮಾತಾಡ್ತಾ ಇದ್ರೆ ಅದಕ್ಕೆ ಅವರು ಏನ್ ಹೇಳ್ತಾರೆ, ನಾವು ಅದನ್ನ
ಅರವತ್ತೈದು ವರ್ಷ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಮುಗೀತು. ಅರವತ್ತು ವರ್ಷ ದೇಶವನ್ನ ಕಾಂಗ್ರೆಸ್ ಕೇಂದ್ರದಲ್ಲಿ ರಾಜ್ಯದಲ್ಲಿ ಆಡಳಿತ ಮಾಡಿ ನಿಮ್ಮ ಉದ್ಧಾರವನ್ನ ಮಾಡ್ಲಿಲ್ಲ. ಇವತ್ತು ನಿಮ್ಮನ್ನೆಲ್ಲೋ ಕೊಚ್ಚೆಗಳಲ್ಲಿ ಗಲ್ಲಿಗಳಲ್ಲಿ ನಿಮ್ಮ ಜೀವನ ಸುಧಾರಣೆ ಆಗ್ತಿರೋ ರೀತಿಯಲ್ಲಿ ನಿಮ್ಮನ್ನ ಇವತ್ತು ತಳ್ಳಿರುವಂತ ಈ ಕಾಂಗ್ರೆಸ್ ಬಗ್ಗೆ ಎಚ್ಚೆತ್ಕೊಳ್ಳದೆ ನೀವು ಕೇವಲ ಮೀಸಲಾತಿ ವಿಚಾರದಲ್ಲಿ ಇವತ್ತು ಕಾಂಗ್ರೆಸ್ ಜೊತೆ ನೀವು ನಿಂತ್ಕೋತೀರಾ ಅಂದ್ರೆ ಬಹುಶಃ ನಿಮ್ಮ ಮಕ್ಕಳಿಗೆ ಭವಿಷ್ಯ ಇರಲ್ಲ, ನಿಮಗೆ ಭವಿಷ್ಯ ಇರಲ್ಲ. ನೀವು ಎಚ್ಚೆತ್ಕೊಳ್ಳಿ. ಈ ಕಾಂಗ್ರೆಸ್ ಅರವತ್ತು ವರ್ಷ ನಿಮ್ಮನ್ನ ವೋಟ್ ಬ್ಯಾಂಕ್ ಆಗಿ ಟ್ರೀಟ್ ಮಾಡಿದೆ, ನಿಮ್ಮ ಶ್ರೇಯೋಭಿವೃದ್ಧಿಗೆ ಕೆಲಸ ಮಾಡಿಲ್ಲ. ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಯಡಿಯೂರಪ್ಪನವರು ಯಾವುದೇ ಭೇದ ಭಾವ ತೋರಿಸದೆ ಭಾಗ್ಯಲಕ್ಷ್ಮಿ ಯೋಜನೆಯನ್ನ, ಆಯುಷ್ಮಾನ್ ಕಾರ್ಡ್ಗಳನ್ನ, ಮಹಿಳಾ ಪರವಾದ ಯೋಜನೆಗಳನ್ನ ಕೊಟ್ಟರು. ಇವತ್ತು ಗ್ಯಾರಂಟಿ ಹೆಸರಲ್ಲಿ ರಾಜ್ಯದ ಬೊಕ್ಕಸವನ್ನ ಖಾಲಿ ಮಾಡಿ ನಮ್ಮ ಹಿಂದುಳಿದ ಎಸ್ ಸಿ ಎಸ್ ಟಿ ಸಮಾಜಕ್ಕೆ ಇಟ್ಟಂತ ಹಣವನ್ನ ಇವತ್ತು ಗ್ಯಾರಂಟಿಗೆ ಬಳಸುವಂತ ವಿಫಲವಾದ ಒಂದು ಸರ್ಕಾರವನ್ನ ನೀವು ನಡೆಸಿದ್ದೀರಾ. ಇದೊಂದು ಲಜ್ಜೆಗೆಟ್ಟ ಸರ್ಕಾರ ಅಂತ ಹೇಳಕ್ ನಾನು ಬಯಸ್ತೀನಿ. ಇವತ್ತು ಈ ಸರ್ಕಾರದಿಂದ ತುಷ್ಟೀಕರಣವನ್ನ ಮತ್ತು ಜಿಹಾದಿಗಳನ್ನ ಪೋಷಿಸುವಂತ ಕೆಲಸ ಈ ಸರ್ಕಾರ ಮಾಡ್ತಿದೆ. ನಮ್ಮ ಜೊತೆ ಬದುಕಿದ ಮುಸ್ಲಿಮರು ಒಂದ್ ಕಡೆಗಾದ್ರೆ ಇವತ್ತು ಫಂಡಮೆಂಟಲಿಸಮಿನ ಹೆಸರಲ್ಲಿ ಕೇರಳದಿಂದ ಬರುವಂತಹ, ಅಂತರ ರಾಜ್ಯದಿಂದ ಬರುವಂತಹ ಈ ಜಿಹಾದಿ ಶಕ್ತಿಗಳು ಸಿದ್ದರಾಮಯ್ಯನವರ ಕೃಪಾ ಪೋಷಿತ ಈ ಸರ್ಕಾರದಲ್ಲಿ ರಕ್ಷಣೆ ಪಡೀತಿದ್ದಾರೆ. ಮೊನ್ನೆ ಹುಬ್ಬಳ್ಳಿಯಲ್ಲಿ
ಚಾಪೆ ತರಿಸಿ ಇಲ್ಲೇ ಮಲ್ಕೊಳೋಣ ಅಂತ ಏನಿಲ್ಲ.
ಎತ್ಕೊಂಡು ಹಂಗಾರೆ ಎಲ್ಲ ಕುತ್ಕೊಂಬಿಡೋಣ.
ನರ್ಸು ಅವಳನ್ನ ನೀವು ಪ್ರೇಮದ ಹೆಸರಲ್ಲಿ ಕೊಲೆ ಮಾಡ್ತೀರಿ.
ಹ್ಞೂ ಚಾಪೆ ಹಾಸಿ ಇಲ್ಲೇ ಕುತ್ಕೊಂಡ್ಬಿಡೋಣ.
ನೇಹ ಹುಬ್ಬಳ್ಳಿಯಲ್ಲಿ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಹತ್ಯೆ ಮಾಡ್ತೀರಿ.
ಅಲ್ಲ, ಚಾಪೆನ ಹಾಕ ಹಾಂ, ಇವ್ರಿಗೆ ಮಾತ್ರ ಒಂದು ಜಮ್ಖಾನ ತಂದ್ಬಿಡು, ಕುತ್ಕೊಂಬಿಡೋಣ ಇಲ್ಲೇ.
ಅಂಜಲಿ ಅವಳ ಹತ್ಯೆ ಆಗತ್ತೆ.
ಹ್ಞೂ, ಯಾರು ಹೇಳಿದ್ದು? ನವೀನ್ ನವೀನ್ ಅವ್ರು ಹೇಳಿದ್ರು, ಮೇಘಣ್ಣನೂ ಅದನ್ನ ಹೇಳಿದ್ರು.
ಬೆಂಗಳೂರಲ್ಲಿ ಆಡು ಹಗಲಲ್ಲಿ ಅತ್ಯಾಚಾರಗಳು ನಡೀತಿದೆ.
ಚೆನ್ನಣ್ಣಂಗೆ ಕೇಳಿ, ಮೇಘ ಮೇಘನ ಕೇಳೋಣ.
ಅಂದ್ರೆ ಇದು ಎಂತಹ ಲಜ್ಜೆಗೆಟ್ಟ ಸರ್ಕಾರ. ಇವತ್ತು ಜಿಹಾದಿ ಶಕ್ತಿಗಳು, ತುಷ್ಟೀಕರಣಕ್ಕೆ ಒಳಗಾದಂತಹ ಶಕ್ತಿಗಳು ಇವತ್ತು ಸಿದ್ದರಾಮಯ್ಯನವರು ರಕ್ಷಣೆ ಕೊಡ್ತಾರೆ, ಕಾನೂನು ಕಾನೂನು ನಮ್ಮ ಪರವಾಗಿ ರಕ್ಷಣೆಗೆ ಬರುತ್ತೆ ಅಂತ ಹೇಳಿ ಇವತ್ತು ಏನ್ ಮಾಡ್ತಿದ್ದಾರೆ ಅವರು?
ಅಲ್ಲ, ಅವ್ರು ಕೇಳ್ಕೊ ಕ್ಲೀನಾಗಿ.
ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಜಿಹಾದಿ, ಲವ್ ಜಿಹಾದ್ ಅನ್ನ ನಡೆಸುವ ಮೂಲಕ ಹಿಂದೂ ಸಮಾಜದ ಮೇಲೆ ಆಕ್ರಮಣವನ್ನು ನಡೆಸುತ್ತಿದ್ದಾರೆ. ಇದೊಂದು ಲಜ್ಜೆಗೆಟ್ಟ ಸರ್ಕಾರ. ಕರ್ನಾಟಕದ ಕಾನೂನು ಸುವ್ಯವಸ್ಥೆಯನ್ನ ಪುಂಡರು ಪೋಖರಿಗಳ ಕೈಯಲ್ಲಿ ಅಡವಿಟ್ಟು ನಡುಬಗ್ಗಿಸಿದ ಬಂಡ ಕಾಂಗ್ರೆಸ್.
ಕಾಂಗ್ರೆಸ್ ಸರ್ಕಾರಕ್ಕೆ ಬಂಧುಗಳೇ, ಜಿಲ್ಲಾಧ್ಯಕ್ಷರಾದಂಥ ಜಗದೀಶ್ ಅವರೇ, ನನ್ನ ಶಾಸಕ ಮಿತ್ರರಾದಂಥ ಚನ್ನಬಸಪ್ಪನವರೇ, ಧನಂಜಯ ಸರ್ಜಿ ಅವರೇ, ನಿಕಟಪೂರ್ವ ಅಧ್ಯಕ್ಷರಾದಂಥ ಮೇಘರಾಜ್ ಅವರೇ, ದತ್ತಾತ್ರೇಯ ಅವರೇ, ಮಂಜುಳಾ ಅವರೇ, ಮಾಲ್ತೇಶ್, ಹರೀಶ್ ಕೃಷ್ಣ, ಶಿವರಾಜ್, ಕುಪೇಂದ್ರ, ಸಂಘಟನೆಯ ಬೇರೆ ಬೇರೆ ತಾಲೂಕುಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಮುಖಂಡರೇ, ನಮ್ಮ ಅಕ್ಕ ತಂಗಿಯರೇ ಮತ್ತು ಅಣ್ಣ ತಮ್ಮಂದರೇ, ಮಾಧ್ಯಮದ ಮಿತ್ರರೇ, ಬಹಳ ವಿಶೇಷವಾದಂಥ ಸಂದರ್ಭದಲ್ಲಿ ಜಿಲ್ಲೆಯ ಕಾರ್ಯಕರ್ತರಾಗಿರ್ತಕ್ಕಂಥ ನಾವು ಈ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಹೇಳಿದ್ರು ಈ ಪ್ರತಿಭಟನೆ ಯಾಕೆ ಅಂತ. ಮೊನ್ನೆ ದಿನ ನೋಡಿದ್ರಿ, ಸಂವಿಧಾನದ ಪುಸ್ತಕನ ನಮ್ಮ ರಾಹುಲ್ ಗಾಂಧಿ ಎಲ್ಲ ಕಡೆ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಅದ್ರ ಒಳಗೆ ಏನಿದೆ ಅಂತ ಗೊತ್ತಿಲ್ಲ, ಎಷ್ಟು ಪೇಜ್ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಒಟ್ಟಿಂಗ್ ಹಿಡ್ಕೊಂಡು ಎತ್ತೋರ್ಸೋದು. ಅವರ ಅಮ್ಮ ಎಪ್ಪತ್ತ ಐದನೇ ಇಸ್ವಿನಲ್ಲಿ ಆ ಸಂವಿಧಾನವನ್ನು ಕತ್ತಿಚ್ಕಿದ್ರು. ಅವ್ರ ಅಜ್ಜಿ ಅಜ್ಜಿ ಓ ಅಜ್ಜಿ ಕತ್ತಿ ಹಚ್ಕೊಂಡ್ಬಿಟ್ಟಿದ್ರು. ನಮ್ಮನ್ನೆಲ್ಲ ಇಲ್ಲಿ ಶಿವಮೊಗ್ಗದಲ್ಲಿ ಇಲ್ಲಿ ಇದೇ ಗೋಪಿ ಸರ್ಕಲ್ ಅರೆಸ್ಟ್ ಮಾಡಿ ಆರು ತಿಂಗಳು ಜೈಲೊಳಗೆ ತಗೊಂಡೋಗಿ ನೂಕ್ಬಿಟ್ಟಿದ್ರು. ನಾನಿನ್ನೂ ಈ ಕಾಲೇಜಿನ ವಿದ್ಯಾರ್ಥಿ. ಸಂವಿಧಾನಕ್ಕೆ ಒಟ್ಟು ನೂರ ಆರು ಸರಿ ತಿದ್ದುಪಡಿ ಆಗಿದೆ. ಎಪ್ಪತ್ತಾರು ಬಾರಿ ಕಾಂಗ್ರೆಸ್ನವರೇ ತಿದ್ದುಪಡಿ ಮಾಡಿದ್ದು. ನಿಜವಾಗ್ಲೂ ನಮ್ಮ ಯಾರಾದರೂ ಸಂವಿಧಾನವನ್ನು ಓದಬೇಕು ಅಂದ್ರೆ ನೂರ ಆರು ಸಾರಿ ಆಗಿರ್ತಕ್ಕಂಥ ತಿದ್ದುಪಡಿಯನ್ನು ಓದಬೇಕು ನೀವು. ಯಾರು ಯಾವ ಕಾರಣಕ್ಕಾಗಿ ತಿದ್ದುಪಡಿ ಮಾಡಿದ್ದಾರೆ ಅಂತ. ಈ ರಾಷ್ಟ್ರದ ಒಳ್ಳೆಯದಕ್ಕೆ ಈ ಕಾಂಗ್ರೆಸ್ ಸರ್ಕಾರ ಯಾವಾಗಲೂ ಸಂವಿಧಾನವನ್ನು ತಿದ್ದುಪಡಿ ಮಾಡಲಿಲ್ಲ, ಇವರ ಸ್ವಾರ್ಥಕ್ಕಾಗಿ ತಿದ್ದುಪಡಿ ಮಾಡಿದ್ರು. ಪ್ರತಿಯೊಂದು ಬಾರಿಯೂ ಕೂಡ ತುಷ್ಟೀಕರಣದ ನೀತಿ. ಗಾಂಧೀಜಿಯವರು ನಲವತ್ತೇಳನೇ ಇಸ್ವಿನಲ್ಲಿ ಹೇಳಿದ್ರು, ಈ ದೇಶನ ಇಬ್ಬಾಗ ಮಾಡಬೇಡಿ, ಧರ್ಮದ ಆಧಾರದ ಮೇಲೆ ಇಬ್ಬಾಗ ಆಯಿತು ದೇಶ, ಇದನ್ನ ಇಬ್ಬಾಗ ಮಾಡೋದಾದ್ರೆ ನನ್ನ ದೇಹವನ್ನು ತುಂಡು ಮಾಡಿಕೊಡಿ, ದೇಶ ತುಂಡು ಮಾಡಬೇಡಿ ಅಂತ ಗಾಂಧಿ ಹೇಳಿದರು. ಗಾಂಧಿ ಅಂಬೇಡ್ಕರ್ ಹೆಸರನ್ನ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾ ಇರುವಂತ ಕಾಂಗ್ರೆಸ್ನವರಿಗೆ ನಾಚಿಕೆ ಆಗಬೇಕು.
ದೇಶವನ್ನು ತುಂಡು ಮಾಡಿಕೊಟ್ರು.
ಕೇವಲ ಹನ್ನೆರಡು ಸಲ, ಅದು ಅತ್ಯವಶ್ಯಕವಾಗಿರ್ತಕ್ಕಂಥ ತಿದ್ದುಪಡಿ. ಅಟಲ್ ಬಿಹಾರಿ ವಾಜಪೇಯಿಯವರು ಹದಿನಾರು ಬಾರಿ ತಿದ್ದುಪಡಿ ಮಾಡಿದ್ದಾರೆ. ಯಾಕೆ ನಾನು ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ, ಮೋಹನ್ ರೆಡ್ಡಿ ಅವರೇ, ಪರಮೇಶ್ ನಾಯಕ್ ಅವರೇ, ಯಾಕೆ ಈ ವಿಷಯವನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದ್ರೆ, ನಮ್ಮ ತಿದ್ದುಪಡಿ ತನ್ನ ಬೇಕಾಬಿಟ್ಟಿಗೆ ಉಪಯೋಗಿಸಿರ್ತಕ್ಕಂಥದ್ದು ನಡೀತಾ ಇದೆ. ಈ ಸಂವಿಧಾನ ದುರುಪಯೋಗ ಮಾಡ್ಕೊಂಡು ಬರ್ತಾ ಇದೆ. ಇವತ್ತೇ ಮೊದಲಲ್ಲ, ತುರ್ತು ಪರಿಸ್ಥಿತಿಯಲ್ಲಿ ದುರುಪಯೋಗ ಮಾಡ್ಕೊಂಡ್ರು. ತುರ್ತು ಪರಿಸ್ಥಿತಿ ಉಳಿಸೋಕ್ಕೋಸ್ಕರ ಐದು ತಿದ್ದುಪಡಿಯನ್ನ ಸಂವಿಧಾನದಲ್ಲಿ ಮಾಡಿದ್ರು. ಈಗ ಮೊನ್ನೆ ನಮ್ಮ ಸಂವಿಧಾನದಲ್ಲಿ ಧರ್ಮಾಧಾರಿತವಾಗಿರ್ತಕ್ಕಂಥ ರಿಸರ್ವೇಶನ್ ಇಲ್ಲೇ ಇಲ್ಲ, ಇಲ್ಲ ಧರ್ಮಾಧಾರಿತವಾಗಿ. ಆದ್ರೆ ಅಂಬೇಡ್ಕರ್ ಅವರ ಆಶಯದ ವಿರುದ್ಧವಾಗಿ ಇವತ್ತು ಮುಸ್ಲಿಂ ತಿದ್ದುಪ ಮುಸ್ಲಿಮಿಗೆ ರಿಸರ್ವೇಶನ್, ಯಾವ್ದಾದ್ರು ರಿಸರ್ವೇಶನ್, ಗುತ್ತಿಗೆಯಲ್ಲಿ ರಿಸರ್ವೇಶನ್ ಹೇಳಿದ್ರು, ನಾನೇನು ವಾಪಸ್ ಹೋಗಲ್ಲ. ಆದ್ರೆ ಬಹಳ ಬೇಜಾರಿನ ಸಂಗತಿ ಅಂದ್ರೆ, ನಮ್ಮ ಹಿಂದೂ ಧರ್ಮದ ಒಂದು ಅಂಗವಾಗಿರ್ತಕ್ಕಂಥ ಒಂದು ಕಾನೂನು ಬಂತು. ಹಿಂದೆ ಅದು ಸ್ಪೆಷಲ್ ಫಂಡ್ಸ್ ಅಂತ ಕೊಡ್ತಾ ಇದ್ರು. ಪಂಚವಾರ್ಷಿಕ ಯೋಜನೆಯಲ್ಲಿ ಇದಕ್ಕೊಂದು ಆಕ್ಟ್ ಮಾಡಿದ್ರು. ಏನದು act? S C P T S P. ಜೋರ ಹೇಳಿ ನೋಡೋಣ. S C S S C P T S P. ಯಾಕೆ ಅದನ್ನು ಶಾರ್ಟ್ ಆಗಿ ಹೇಳ್ತೀವಿ ಅಂದ್ರೆ, ಇಡೀ ದೇಶದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಎಲ್ಲ ಕಲ್ಯಾಣ ಕಾರ್ಯಕ್ರಮಕ್ಕೋಸ್ಕರ ಮೀಸಲಾಗಿಟ್ಟಿದ್ರು. ನಮಗೆ ಗೊತ್ತಿದೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜನತೆಯ ಪರಿಸ್ಥಿತಿ ಏನು ಅಂತ. ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ತಾನು ಚುನಾವಣೆಗೆ ಬರೋ ಸಂದರ್ಭದಲ್ಲಿ ಬಿಟ್ಟಿ ಭಾಗ್ಯಗಳನ್ನ ಅನೌನ್ಸ್ ಮಾಡಿದ್ರು. ಹೇಳಿರಲ್ಲ, ಕಾಕಾ ಸಾಹೇಬ ನಿನಗೂ ತಗೋ, ಮಾದೇವಪ್ಪ ನಿನಗೂ ತಗೋ, ಎಲ್ಲರಿಗೂ ಫ್ರೀ ಮಾಡಿದ್ರು, ಬಸ್ ಫ್ರೀ ಮಾಡಿದ್ರು, ಅಕ್ಕಿ ಫ್ರೀ ನಮ್ಗೆ ಕೊಟ್ಟಿದ್ವಿ. ಆದ್ರೆ ಆ ದುಡ್ಡು ಅಡ್ಜಸ್ಟ್ ಮಾಡ್ಬೇಕಾಯ್ತಲ್ಲ. ತನ್ನ ಚುನಾವಣೆಯ ಪ್ರಣಾಳಿಕೆಯಲ್ಲಿ ಹೇಳಿದನ್ನ ದುಡ್ಡು ಅಡ್ಜಸ್ಟ್ ಮಾಡಕ್ ಏನ್ ಮಾಡಿದ್ರು ಗೊತ್ತಾ? ನಮ್ಮ ಅಮಾಯಕ ಎಸ್ ಸಿ ಎಸ್ ಟಿ ಬಂಧುಗಳನ್ನ
ಸಾಬ್ರು ಕೆ ಸಾಥ್ ಸಾಬ್ರು ಕೆ ವಿಕಾಸ್ ಅಂತೆ. ಈ ಸರ್ಕಾರ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಇನ್ನೇನಾರ ನಮ್ ಪಾಪ ಮೋದಿ ಅವ್ರು ಮಾಡ್ಬೇಕಾರೆ ಇಡೀ ನೂರ ನಲ್ವತ್ತು ಕೋಟಿ ಜನಕ್ಕೆ ಮಾಡ್ತಾರೆ. ನಮ್ ಕರ್ನಾಟಕದಲ್ಲಿ ಇದೆ ಒಂದ್ ಸರ್ಕಾರ, ಸಾಬ್ರು ಕೆ ಸಾಥ್ ಸಾಬ್ರು ಕೆ ವಿಕಾಸ್. ನಾವೇನಪ್ಪ ಮಾಡಿದ್ವಿ? ನಾವೇನ್ ಮಾಡಿದ್ವಿ? ಇವರಿಗೆ ಹಿಂದೂಗಳು ಅಂದ್ರೆ ಸಾವರ್ಕರ್ ಹೆಸರು ಹೇಳಿದ್ರೆ ಸಾಕು, ಒಂಥರ ಉರಿ, ಎಲ್ಲೆಲ್ಲಿ ಉರಿ ಬರುತ್ತೆ ಹೇಳಲ್ಲ ನಾನು.
ಸಾವರ್ಕರ್ ಬೇಡ, ಹಿಂದೂಗಳ ಬಗ್ಗೆ ಏನಾರ ಮಾತಾಡಿದ್ರೆ ಬೇಡ. ಇದೇ ರೀತಿ ನಾ ಜಾಸ್ತಿ ಹೊತ್ತು ತಗೊಳೋದಿಲ್ಲ, ಯಾಕಂದ್ರೆ ನೇತೃತ್ವ ವಹಿಸಿರುವಂತ ಜಗದೀಶ್ ಅವ್ರು ಹೇಳ್ತಾ ಇದಾರೆ ಇನ್ನು ಬಿಸಿಲು ಜಾಸ್ತಿ ಆದ್ರೆ ಕಷ್ಟ ಆಗುತ್ತೆ ಅಂತ. ಎರಡೇ ನಿಮಿಷದಲ್ಲಿ ಮುಗಿಸ್ತೀನಿ. ನಮ್ಮ ಬಜೆಟ್ ಈ ಸಲ ಬಜೆಟ್ ಕೊಟ್ರು. ಆ ಬಜೆಟ್ ಅಲ್ಲಿ ಸುಮಾರು ಪುಟಗಳಿದಾವೆ. ಎಪ್ಪತ್ತೊಂಬತ್ತು ಪುಟದಿಂದ ಎಂಬತ್ ಮೂರನೇ ಪುಟ ತನಕ ನೋಡ್ರಿ ಒಂದ್ಸಲ ಕನ್ನಡದ ಬಜೆಟ್ ಅಲ್ಲಿ ಎಪ್ಪತ್ತೊಂಬತ್ತರಿಂದ ಎಂಬತ್ ಮೂರನೇ ಪುಟದಲ್ಲಿ ಇನ್ನೂರ ಹನ್ನೆರಡು ಪ್ಯಾರಾ ಸಂಖ್ಯೆ, ಇನ್ನೂರ ಹನ್ನೆರಡರಿಂದ ಇನ್ನೂರ ಮೂವತ್ತೈದು, ಒಟ್ಟು ಇಪ್ಪತ್ತ ಮೂರು ಪ್ಯಾರಾಗಳಲ್ಲಿ ಒಂದು ಅಲ್ಪಸಂಖ್ಯಾತ ಜನಕ್ಕೆ ಅಂತ ವಿವಿಧ ಯೋಜನೆಗಳನ್ನ ಕೊಟ್ಟಿದ್ದಾರೆ ಈ ಬಜೆಟ್ ಅಲ್ಲಿ. ವಿವಿಧ ಯೋಜನೆಗಳು ಆ ಇಪ್ಪತ್ತ ಮೂರು ಪ್ಯಾರಾಗಳಲ್ಲಿ ಕೊಟ್ಟಿರುವಂತ ಅಲ್ಪಸಂಖ್ಯಾತರು ಯಾರು ಅಂದ್ರೆ ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತು ಪ್ಯಾರಾಗಳಲ್ಲಿ ಕೇವಲ ಮುಸಲ್ಮಾನರಿಗೆ, ಇನ್ನ ಮೂರು ಪಾಪ ಕ್ರಿಶ್ಚಿಯನ್ಸಿಗೆ ಒಂದ್ ಸ್ವಲ್ಪ, ಜೈನರಿಗೆ ಒಂದ್ ಸ್ವಲ್ಪ, ಈ ತರದನ್ನೇನೋ ಒಂದಷ್ಟು ಕೊಡಂಗ್ ಮಾಡಿ ಇನ್ನ ಇಪ್ಪತ್ತೆರಡು ಅದ್ರೊಳಗಡೆ ಬಹಳ ವಿಶೇಷವಾಗಿ ಕೊಟ್ಟಿರೋಂಥದ್ದವರು ಶಿಕ್ಷಣಕ್ಕೆ ಮುಸ್ಲಿಮರಿಗೆ ಅಂತ. ನನ್ ಪಾಯಿಂಟ್ ಅಲ್ಲೇ ಇರೋದು. ಅವ್ರು ಬರೀತಾರೆ ಅದ್ರೊಳಗಡೆ ಬಜೆಟ್ ಬುಕ್ ಅಲ್ಲಿ, ನಮ್ಮ ಮುಸ್ಲಿಂ ಜನಾಂಗದವರು ಶಿಕ್ಷಣದ ವ್ಯವಸ್ಥೆಯಲ್ಲಿ ಇಲ್ಲ, ಕಡಿಮೆ ಇದ್ದಾರೆ, ಹಾಗಾಗಿ ನಾವು ಇಷ್ಟು ಶಾಲೆಗಳನ್ನ ಪ್ರಾರಂಭ ಮಾಡ್ತಾ ಇದೀವಿ, ಇಷ್ಟು ಕಾಲೇಜುಗಳನ್ನ ಪ್ರಾರಂಭ ಮಾಡ್ತಾ ಇದೀವಿ. ಹೌದು, ಶಿಕ್ಷಣದ ವ್ಯವಸ್ಥೆಯಲ್ಲಿ ಇಲ್ಲ ಅವರು, ಹಾಗಾಗಿ ಅವರನ್ನ ತರಬೇಕು ಅಂತ. ಆದ್ರೆ ಇದ್ದಕ್ಕಿದ್ದಂಗೆ ಇದೆಲ್ಲ ಆಯ್ತು, ಬಜೆಟ್ ಸೆಷನ್ ಆಯ್ತು, ಬಜೆಟ್ ಸೆಷನ್ ಅಲ್ಲಿ ಬಜೆಟ್ ಅನ್ನ ಮಂಡನೆ ಮಾಡಿದ್ರು, ಚರ್ಚೆಗಳಾಯ್ತು. ಚರ್ಚೆಗಳ ನಂತರ ಹೊಸದಾಗಿ ಪ್ರಾರಂಭ ಮಾಡಿದ್ರು. ಅವ್ರಿಗೆ ಬೇಕಾಗಿರುವಂತದ್ದು ನಾಲ್ಕು ಪರ್ಸೆಂಟ್ ನ ಯಾವ್ದಕ್ಕೆ ಕಾಮಗಾರಿಗಳಲ್ಲಿ ಅವ್ರಿಗೆ ಕೊಡ್ತೀವಿ ಅಂತ. ನಂದು ಪಾಯಿಂಟ್ ಅಲ್ಲೇ ಇರೋದು. ನೀವು ಶಿಕ್ಷಣ ಇಲ್ಲ ಅಂತೀರಾ, ಶಿಕ್ಷಣಕ್ ಬೇಕು. ಇನ್ನು ಕಾಲೇಜೇ ಪ್ರಾರಂಭ ಮಾಡಿಲ್ಲ. ಹೋದ್ಸಲ ಬಜೆಟ್ ಅಲ್ಲಿ ಹದಿನೈದು ಹೊಸ ಕಾಲೇಜು ಯಾರಿಗೆ? ಮುಸ್ಲಿಂ ಮಹಿಳೆಯರಿಗೆ ಅಂತ. ನಾವು ಕಾಂಗ್ರೆಸ್ ಅವ್ರ ಜೊತೆ ನಮ್ ಜಗಳ ನಡೀತಾ ಇತ್ತು. ಏನಂತ ಅಂದ್ರೆ ಅವರು ನಿಮ್ಮನ್ನ ನೋಡಿದ್ರೆ ಹೆದರ್ತಾರೆ ಅಂತ ಅಂದ್ರು. ಮುಸ್ಲಿಂ ಜನಾಂಗದವರು ನಿಮ್ಮ ಬಿಜೆಪಿ ಅವ್ರು ನೋಡಿದ್ರೆ ಹೆದರ್ತಾರೆ ಅಂತ ನಾವು ಕೇಳಿದ್ವಿ. ನಾವು ಹೆದರುವಂತ ಕೆಲ್ಸ ಏನ್ ಮಾಡಿದ್ವಿ? ನರೇಂದ್ರ ಮೋದಿ ಅವರು ಇಡೀ ದೇಶಕ್ಕೆ ಕೊಟ್ರು ಉಜ್ವಲ ಯೋಜನೆ ಮುಸ್ಲಿಂ ಜನಾಂಗಕ್ಕೆ ಬೇಡ ಅಂದ್ರ, ಉಜಾಲ ಯೋಜನೆ ಮುಸ್ಲಿಂ ಜನಾಂಗಕ್ಕೆ ಬೇಡ ಅಂದ್ರ, ಬಲ್ಬ್ಗಳನ್ನ, ಅಕ್ಕಿಯನ್ನ, ನೀರನ್ನ ಮುಸ್ಲಿಂ ಜನಾಂಗಕ್ಕೆ ಬೇಡ ಅಂದ್ರ, ನಾವ್ ಎಲ್ಲಾರನ್ನೂ ಸೇರ್ಸಿ ಒಂದೇ ರೀತಿ ಇಡೀ ಹಿಂದೂ ಸಮಾಜ, ಇಡೀ ಭಾರತ ಒಂದು ಅಂತ ಅನ್ಕೊಂಡ್ ಮಾಡ್ತಾ ಇದ್ರೆ ನೀವು ನಮ್ಮನ್ನ ಅವರನ್ನ ಯಾವಾಗ್ಲೂ ಬೈಫರ್ಕೇಶನ್ನೇ, ನೀವು ಬೇರೆ ಅವ್ರು ಬೇರೆ ಅಂತದನ್ನೇ ಯೋಚನೆ ಮಾಡ್ತಾ ಇದ್ರು. ನಂದು ಅದ್ರ ಮುಂದೆ ನಾನು ಹೇಳ್ತಾ ಹೇಳ್ದೆ ಅವರಿಗೆ, ಕಾಂಗ್ರೆಸ್ ಅವರಿಗೆ, ನೋಡಿ ನೀವ್ ಈಗ್ಲೇ ಹೇಳ್ತಾ ಇದ್ದೀರಾ ಅವರಿಗೆ ಶಿಕ್ಷಣ ಕಡಿಮೆ ಇದೆ ಅಂತ. ಶಿಕ್ಷಣ ಇಲ್ಲ, ಈಗ ನೀವು ನಾಲ್ಕು ಪರ್ಸೆಂಟ್ ಅದ್ರೊಳಗಡೆ ಕಾಮಗಾರಿಯಲ್ಲಿ ಕೊಡ್ತೀರಾ, ಕಾಮಗಾರಿಯಲ್ಲಿ ಕೊಡ್ತೀರಾ, ಕಾಮಗಾರಿ ಪಾಪ ಮಾಡ್ತಾರಲ್ಲಿ. ಕಾಮಗಾರಿ ಮಾಡಾದ್ಮೇಲೆ ಏನಾಗುತ್ತೆ ಅಂದ್ರೆ, ಇವತ್ತು ಸರ್ಕಾರದ ವ್ಯವಸ್ಥೆಯಲ್ಲಿ ಒಂದ್ ರೂಪಾಯಿ ದುಡ್ಡಿಲ್ಲ, ಆ ಕಾಮಗಾರಿ ಮಾಡಿರೋರಿಗೆ ದುಡ್ಡು ಕೊಡಕ್ ಆಗ್ತಿಲ್ಲ. ತುಂಬಾ ಜನ ನಮ್ಮವರೆಲ್ಲ ಇದಾರೆ ಇಲ್ಲಿ, ತುಂಬಾ ಜನ ಈ ಕಾಮಗಾರಿಗಳನ್ನ ಮಾಡಿ ಇವತ್ತು ಸುಸ್ತಾಗ್ಯಾರೆ, ಒಂದ್ ರೂಪಾಯಿ ದುಡ್ಡಿಲ್ಲ. ನಮ್ಮವರು ಹಿಂದೂಗಳು ನಾವು ಒಪ್ಕೊಂತೀವಿ, ಸರ್ಕಾರದಲ್ಲಿ ದುಡ್ಡಿಲ್ಲ, ಯಾರಿಗೋ ಬಡವರಿಗೆ ಈಗ ಭಾಗ್ಯಗಳನ್ನ ಕೊಡ್ತಾ ಇದ್ದಾರೆ, ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದಾರೆ, ಹಂಗಾಗಿ ಕೊಡ್ತಿಲ್ಲೇನೋ, ಮುಂದೆ ಸಿಗುತ್ತಪ್ಪ ಅಂತ ಕಾಮಗಾರಿಗಳನ್ನ ಮಾಡ್ತಾ ಇದೀವಿ, ತಡ್ಕಂತಾ ಇದೀವಿ. ಆದ್ರೆ ಸಿದ್ದರಾಮಯ್ಯನವ್ರಿಗೆ ಒಂದ್ ಎಚ್ಚರಿಕೆ ಕೊಡ್ಲೇಬೇಕು. ಏನಂದ್ರೆ, ಇವತ್ತೇನಾರ ಅವ್ರ ಕಾಮಗಾರಿ ಮಾಡಿರೋ ಅಂತದನ್ನ ಏನಾದ್ರೂನು ನೀವು ದುಡ್ಡು ಕೊಡ್ಲಿಲ್ಲ ಅಂದ್ರೆ, ಏನು ಹುಬ್ಳಿಲ್ ಆಯ್ತಲ್ಲ ಗಲಾಟೆ, ಎಲ್ಲಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚುತ್ತಾರಲ್ಲ, ಹಂಗೆ ನಿಮ್ ಸರ್ಕಾರಕ್ಕೂ ಬೆಂಕಿ ಹಚ್ಚುತ್ತಾರೆ ಒಂದ್ ದಿವಸ. ನಾಲ್ಕ್ ಪರ್ಸೆಂಟ್ ಇವತ್ತು ನೀವೇನ್ ಕಾಮಗಾರಿಗಳನ್ನು ಕೊಟ್ಟಿದ್ದೀರಾ, ನಾಳೆ ಅವ್ರಿಗೇನಾರ ಬಿಲ್ ಏನಾರ ಕೊಡ್ಲಿಲ್ಲ ಅಂದ್ರೆ ನಿಮಗೆ ಬೆಂಕಿ ಹಚ್ಚೋದವ್ರು ಬೇರೆ.